ಫಿಯಾನ್ಸ್, ಯಾಕೆ ನನ್ನ ಮಗ ನೋಡಿದ್ರೆ ಅವಾಯ್ಡ್ ಆಗ್ತಾ ಇದೆಯಾ? ನನ್ನ ಮಕ ನೋಡೋಕೆ ಇಷ್ಟ ಇಲ್ವಾ ನಿನಗೆ?
ಹಾಗೇನಿಲ್ಲಪ್ಪ, ನನಗೆ ನೀನು ಅಂದರೆ ತುಂಬಾ ಇಷ್ಟ. ಆದರೆ ಏನು ಮಾಡೋದು, ನಮ್ಮ ಅಪ್ಪ ಅಮ್ಮ ನಿನ್ನ ಪ್ರೀತಿನ ಒಪ್ತಾ ಇಲ್ಲ. ಆದ ಕಾರಣಕ್ಕೆ ನಾವು ಈಗಿಂದನೇ ಸ್ವಲ್ಪ ದೂರ ಇದ್ದು ಅವರ ಅವ್ರ ಇಷ್ಟದಂತೆ ನಡ್ಕೊಂಡು ಅವ್ರು ಹೇಳ್ದಂಗೆ ಕೇಳೋಣ ಅಂತ.
ಫಿಯಾನ್ಸ್, ಅಪ್ಪ ಅಮ್ಮ ಒಪ್ತಾ ಇಲ್ಲ ಅನ್ಕೊಳ್ಳೆ ನೀನು ನನ್ನ ಅವಾಯ್ಡ್ ಮಾಡ್ತಾ ಇದೀಯಾ? ಯಾಕೆ? ನಾವು ಇಷ್ಟು ವರ್ಷ ಪ್ರೀತಿ ಮಾಡಿದ್ದೆಲ್ಲ ವೇಸ್ಟಾ? ಅದಕ್ಕೆ ಯಾವುದೂ ಅಲ್ವಿಲ್ವಾ?
ಏ, ವ್ಯಾಲ್ಯೂ ಇದೆಯಮ್ಮ. ಏನು ಮಾಡೋದು, ಅಪ್ಪ ಅಮ್ಮಗಿರೋದು ನಾನು ಒಬ್ಬನೇ ಮಗ, ಅವರಂತೆ ನಾನು ಕೇಳಬೇಕಲ್ವಾ? ಈಗ ನೀನು ಬಂದೆ ಅಂತ ಅವ್ರನ್ನ ದೂರ ಕಡೆ ಮಾಡೋಕ್ಕಾಗಲ್ವಲ್ಲ.
ಫಿಯಾನ್ಸ್, ಏನೇ ಆಗಲಿ ಒಂದು ಮಾತು, ಇಬ್ಲಾರು ಕುಂತು ನಿನ್ನಪ್ಪ ಅಮ್ಮನ ಹತ್ರಕ್ಕೆ ಇಬ್ಲಾರು ಹೋಗಿ ನಮ್ಮಪ್ಪ ಅಮ್ಮನ ಹತ್ರಕ್ಕೂ ಹಂಗೆ ಕನ್ವಿನ್ಸ್ ಮಾಡೋಣ. ದಯವಿಟ್ಟು ನೀನು ಹಂಗೆಲ್ಲ ಮಾತಾಡ್ಬೇಡ. ನನ್ನ ಕೈಯಲ್ಲಿ ಸಹಿಸಕ್ಕಾಗಲ್ಲ, ನಿಜವಾಗ್ಲು ನೀನು ಬಿಟ್ಟಿರಕ್ಕಾಗಲ್ಲ ಫಿಯಾನ್ಸ್.
ನೋಡು, ಯೋಚನೆ ಮಾಡೋಕ್ಕೆ ಟೈಮ್ ಕೊಡು. ಯಾಕಂದರೆ ನಮ್ಮ ಅಪ್ಪ ಅಮ್ಮ ಅಷ್ಟು ಬೇಗ ಒಪ್ಪೋರು ಅಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ. ಏನೇ ಬರಲಿ ಕಷ್ಟಗಳು, ಎಲ್ಲದಕ್ಕೂ ಗಟ್ಟಿ ನಿರ್ಧಾರ ಇರುತ್ತೆ, ಗಟ್ಟಿ ಮನಸ್ಸು ಮಾಡಬೇಕಷ್ಟೇ ನಾವು.